ಬರವಣಿಗೆಯಲ್ಲಿ ಇರುವುದು ಮಾತ್ರ ಸಾಹಿತ್ಯವಲ್ಲ, ಹಳ್ಳಿಯ ಜನರ ಪದಗಳ ನಾಲಿಗೆಯಲ್ಲಿ ಸಾಹಿತ್ಯ ಇರುತ್ತದೆ ಎಂದು ರಾಜ್ಯ ನಾಟಕ ಬಯಲಾಟ ಅಕಾಡೆಮಿ ಅಧ್ಯಕ್ಷ ಕೆಎಸ್ ದುರ್ಗಾದಾಸ್ ಹೇಳಿದರು. ಸಮೀಪದ ಹೊಲಗೇರಾ ಗ್ರಾಮದಲ್ಲಿ ಎಂಆರ್ ಪಾಟೀಲ ಹದಿಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ವಾಸಪ್ಪ ಮಾಸ್ತರ ಮಹಾವೇದಿಕೆಯಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿ, ದೇಶದ ಜನಸಂಖ್ಯೆಯನ್ನು ನೋಡಿ ಮೂಕ ವಿಸ್ಮಿತನಾಗಿದ್ದೇನೆ ಮತ್ತು ಸಂತೋಷವಾಗುತ್ತದೆ. ಕನ್ನಡದ ಎಲ್ಲ ಅಭಿಮಾನಿಗಳು ಬಂದಿರುವುದು ತುಂಬಾ ಸಂತೋಷವಾಗುತ್ತದೆ. ಎಲ್ಲ ರಾಜಕೀಯ ಪಕ್ಷದವರು ಪಕ್ಷಭೇದ ಮರೆತು ಕುಳಿತಿರುವುದು ಸಂತಸದ ವಿಷಯ. ಈ ವೇದಿಕೆಯಲ್ಲಿ ಬಯಲಾಟ, ತೊಗಲುಗೊಂಬೆ ಆಟಕ್ಕೆ ಅವಕಾಶ ನೀಡಬೇಕು. ಅದಕ್ಕೆ ನಮ್ಮ ಸಂಸ್ಥೆ ಅನುಕೂಲ ಮಾಡಿಕೊಡಿ. ಸಾಹಿತ್ಯ ಸಮ್ಮೇಳನ ಜನರ ಜಾಗೃತಿ ಸಮ್ಮೇಳನವಾಗಬೇಕು. ಜಾನಪದ ಕಲಾವಿದರಿಗೆ ಭೂಮಿ ತಾಯಿಯೇ ನಿಜವಾದ ದೇವರು. ಕೊಪ್ಪಳ ಜಿಲ್ಲೆಯಲ್ಲಿ ಅನೇಕ ಕಲಾವಿದರಿದ್ದಾರೆ. ಬಯಲಾಟದ ಕಲಾವಿದರನ್ನು ಗುರುತಿಸುವ ಕಾರ್ಯಕ್ರಮವನ್ನು ಮಾಡಬೇಕು. ಜನಪದ ಸಾಹಿತ್ಯದ ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡುವಾಗ ಹೇಳುವಂತೆ ಪದವನ್ನು ದೇವರ ಶೈಲಿಯಲ್ಲಿ ಹೇಳಲು, ಅಡಿಯಡಿಗೆ ಬರುತ್ತಿರಲಿ ದೈವದ ಬಲವಿರಲಿ ಎಂದು ಹೇಳಲು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡಾಭಿಮಾನ ಇರಬೇಕು. ಬಸವಣ್ಣನವರ ವಚನವನ್ನು ನೋಡಿದರೆ ಎಲ್ಲೂ ಅಹಂಕಾರದ ಮಾತನ್ನು ಆಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಜಾತಿಗಳ ಹೋರಾಟ, ಎಲ್ಲ ದಿನಮಾನಗಳಲ್ಲಿ ನಾವು ಎಲ್ಲರೂ ಕನ್ನಡಿಗರು ಎಂಬ ಭಾವನೆಗಳು ಬರಬೇಕು. ನಮ್ಮಲ್ಲಿ ಜಾತ್ಯತೀತ ಪರಂಪರೆ ಇರಬೇಕು ಎಂದು ಎಲ್ಲ ಸಾಹಿತಿಗಳು ಹೇಳಿದ್ದಾರೆ. ಕಸಾಪ ಸ್ವಾಗತ ಸಮಿತಿಯ ಅಧ್ಯಕ್ಷ ಶಾಸಕ ದೊಡ್ಡನಗೌಡ ಪಾಟೀಲ್ ಮಾತನಾಡಿ, ಈ ಅದ್ದೂರಿ ಸಮ್ಮೇಳನಕ್ಕೆ ಕಸಾಪ ಪದಾಧಿಕಾರಿಗಳ ಶ್ರಮದಾನ ಬಹಳಷ್ಟಿದೆ. ಈ ಸಮ್ಮೇಳನದಲ್ಲಿ ಯಾವುದೇ ದುಡ್ಡು ಒಡವೆಯೂ ಕೆಲಸ ಮಾಡಿಲ್ಲ. ಇಂತಹ ಅಪಪ್ರಚಾರಕ್ಕೆ ಕಿವಿಗೊಡಬೇಡಿ. ಎಲ್ಲರ ಸಹಕಾರದ ಕಾರ್ಯವನ್ನು ಮಾಡುತ್ತಿರುವೆ. ಇಡೀ ಗ್ರಾಮವೇ ಕನ್ನಡಮಯವಾಗಿದೆ. ಈ ಸಮ್ಮೇಳನ ಅದ್ದೂರಿಯಾಗಿ ನಡೆದಿದೆ. ನನ್ನ ಅಧಿಕಾರದಲ್ಲಿ ಇದೇ ಹೆಮ್ಮೆ ಇದೆ. ಈ ಸಂದರ್ಭದಲ್ಲಿ ಎಲ್ಲವೂ ಇಂಗ್ಲಿಷ್ಮಯ ಆಗುತ್ತಿದೆ. ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡಬೇಕು. ನಾವು ನಮ್ಮ ಕನ್ನಡ ಮಾತೃಭಾಷೆಯನ್ನು ಬೆಳೆಸಬೇಕು. ನಾವು ಕನ್ನಡಿಗರು ಉದಾರ ಗುಣದವರು. ಆದರೆ ಬೇರೆಯವರ ಭಾಷೆ ನಾವು ಕಲಿಯದೆ ನಮ್ಮ ಭಾಷೆಯನ್ನು ಅವರಿಗೆ ಕಲಿಸುವ ಸಂಸ್ಕೃತಿಯನ್ನು ಬೆಳೆಸೋಣ. ದೌರ್ಬಲ್ಯವನ್ನು ತೋರಿಸಬೇಡಿ. ಇದು ಒಳ್ಳೆಯ ಕಾರ್ಯಕ್ರಮ. ಎಲ್ಲರೂ ಭಾಗವಹಿಸಬೇಕು. ಒಂದು ದಿನ ಸಂಪೂರ್ಣ ನಡೆಯಬೇಕು. ನಮ್ಮ ಸಮಯ ಮೀಸಲಿಡಬೇಕು. ಜಿಲ್ಲಾ ಅಧ್ಯಕ್ಷ ಶರಣಗೌಡ ಪಾಟೀಲ್ ಪ್ರಾಸ್ತಾವಿಕ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಯಾವುದೇ ಜಾತಿ ಮತವಿಲ್ಲ.
ಕನ್ನಡ ನಾಡು ನುಡಿ ಸಾಹಿತ್ಯ ಸಂಗೀತವನ್ನು ಬೆಳೆಸುವ ಒಂದು ಕಾರ್ಯಕ್ರಮದ ವೇದಿಕೆಯಾಗಿದೆ. ಕಲಾವಿದರ ಬೆಳಗುವ ಕಾರ್ಯಕ್ರಮ ಹೊಲಗೇರ ಸಣ್ಣ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುತ್ತಿರುವ ಶ್ಲಾಘನೀಯ ವಿಷಯ. ಗ್ರಾಮ ಮೆರವಣಿಗೆಯಲ್ಲಿ ಇಡೀ ಗ್ರಾಮದವರ ಸಹಕಾರದಿಂದ ಮನೆ ಮನೆಯಲ್ಲಿ ರಂಗೋಲಿ ಹಾಕುವ ಮುಖಾಂತರ ಸಿಂಗಾರ ಮಾಡಿ ಗ್ರಾಮದಲ್ಲಿ ಸ್ವಾಗತಿಸಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿರುವ ನಮ್ಮ ಕನ್ನಡಾಭಿಮಾನಿಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತೇನೆ ಎಂದರು. ನಿಕಟಪೂರ್ವ ಅಧ್ಯಕ್ಷ ಶೇಖರಗೌಡ ಸರನಗೌಡರ ಮಾತನಾಡಿ, ಪುಸ್ತಕದಲ್ಲಿನ ಜ್ಞಾನ ಮೊಬೈಲ್ನಲ್ಲಿ ಸಿಗುವುದಿಲ್ಲ. ಯುವಕರು ಸಾಹಿತಿಗಳ ಪುಸ್ತಕ ಓದಬೇಕು. ಅಂದಾಗ ಮಾತ್ರ ಸಾಹಿತ್ಯ ಹುಟ್ಟಲು ಸಾಧ್ಯ. ಸಾಹಿತ್ಯ ಪರಿಷತ್ ಸಮ್ಮೇಳನಗಳಿಗೆ ಸೀಮಿತಗೊಳ್ಳದೆ ಕಾವ್ಯ ಕುಮ್ಮಟ, ಕವಿಗೋಷ್ಠಿಯನ್ನು ನಡೆಸಬೇಕು. ಅಂದಾಗ ಹೊಸ ಪ್ರತಿಭೆಗಳು ಸೃಷ್ಟಿಯಾಗುತ್ತಾರೆ. ಸರ್ಕಾರ ಗ್ರಂಥಾಲಯ ಪ್ರಾಧಿಕಾರದಿಂದ ಪುಸ್ತಕ ಖರೀದಿಗೆ ಮುಂದಾಗುತ್ತಿಲ್ಲ. ಲೇಖಕರು ಹಾಗೂ ಪ್ರಕಾಶಕರು ಆರ್ಥಿಕವಾಗಿ ಹಿನ್ನಡೆಯಿದೆ. ಶೀಘ್ರದಲ್ಲಿ ಪುಸ್ತಕ ಖರೀದಿಗೆ ಮುಂದಾಗಬೇಕು. ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ ಪಾಟೀಲ ಮಾತನಾಡಿ, ಸಾಹಿತ್ಯ ಸಮ್ಮೇಳನ ಅಂದರೆ ರಾಜಕೀಯ ಅಲ್ಲ. ಇಲ್ಲಿ ಎಲ್ಲರೂ ಒಂದೊಂದು ವಿಚಾರ ಹಂಚಿಕೊಳ್ಳುವ ವೇದಿಕೆಯಾಗಿದೆ. ಇದು ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ, ಎಲ್ಲರೂ ಭಾಗವಹಿಸಬೇಕು. ಸಾಹಿತ್ಯ ಹಿಂದಿನ ಕಾಲದಲ್ಲಿ ರಾಜರ ಆಶ್ರಯದಲ್ಲಿ ಬೆಳೆಯುತ್ತಿದೆ. ಈಗ ಸರ್ಕಾರದಿಂದ ಹಣ ಕೊಡಲಾಗುತ್ತಿದೆ. ಸಾಹಿತ್ಯ ಸಮ್ಮೇಳನ ಜಾತ್ರೆಯಲ್ಲ, ಜನರ ಧ್ವನಿಯಾಗಬೇಕು. ಈ ಸಮ್ಮೇಳನದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಐವತ್ತು ಸಾವಿರ ಶಿಕ್ಷಕರ ಕೊರತೆ ಇದೆ. ಸಾರ್ವಜನಿಕರು ಚಿಂತನೆ ಮಾಡಬೇಕು ಎಂದು ಬಹಳಷ್ಟು ಓದಲು ಬರೆಯಲು ಬರೋದಿಲ್ಲ ಎಂದು ಕನ್ನಡಪ್ರಭ ಪತ್ರಿಕೆ ಹಿಡಿದುಕೊಂಡು ತೋರಿಸಿದರು. ನಮ್ಮ ತಾಲೂಕಿನಲ್ಲಿ ಇಂಗ್ಲಿಷ್ ಮಾಧ್ಯಮ ನಲವತ್ತೊಂದು ಶಾಲೆಗಳು ಇವೆ. ಕನ್ನಡ ಭಾಷೆ ತಾಯಿ ಭಾಷೆ, ಇಂಗ್ಲಿಷ್ ಭಾಷೆ ಬದುಕುವ ಭಾಷೆ. ಅನೇಕ ದೇಶ ವಿದೇಶಗಳಲ್ಲಿ ಬದುಕಲು ಅನುಕೂಲ, ಆದರೆ ನಮ್ಮ ಕನ್ನಡ ಭಾಷೆಗೆ ಪ್ರಥಮ ಆದ್ಯತೆಯನ್ನು ಕೊಡಬೇಕು. ನಮ್ಮ ಸಮಾಜದಲ್ಲಿ ಶೇಕಡ ಅರವತ್ತರಷ್ಟು ದುಶ್ಚಟಕ್ಕೆ ಬಲಿಯಾಗಿದೆ. ಮನೆಯಲ್ಲಿ ಹೆಣ್ಣು ಮಕ್ಕಳು ಮನಸ್ಸು ಮಾಡಿದರೆ ನಿಯಂತ್ರಣ ಸಾಧ್ಯವಾಗಲಿದೆ. ಮೊಬೈಲ್ ಬಳಕೆ ಕಡಿಮೆ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ದೇವತೆಯ ಸ್ಥಾನವನ್ನು ಕೊಟ್ಟಿದ್ದೇವೆ. ಸಮಾಜವನ್ನು ತಿದ್ದುವ ಕೆಲಸ ಮಾಡಬೇಕು. ಸಂಸದ ರಾಜಶೇಖರ ಹಿಟ್ನಾಳ್ ಮಾತನಾಡಿ, ಜಾನಪದ ಕಾವ್ಯ ವಚನಗಳ ಮೂಲಕ ಕನ್ನಡ ಹರಿದು ಬಂದಿದೆ. ಕರ್ನಾಟಕದಲ್ಲಿ ಪಂಪ, ರನ್ನ ಹಲವು ಕವಿಗಳು ಕವಿತೆ ರಚನೆ ಮಾಡುವ ಮೂಲಕ ನಮ್ಮ ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆಯುತ್ತಿದ್ದಾರೆ. ನಮ್ಮ ಕನಕದಾಸರು, ಪುರಂದರದಾಸರು, ಬಸವಣ್ಣನವರು ವಿಶ್ವದಾದ್ಯಂತ ಸಮಾಜ ತಿದ್ದುವ ಕೆಲಸ ಮಾಡಿದ್ದಾರೆ. ಅನ್ಯರಿಗೆ ಇರುವ ಭಾಷೆ ಅಭಿಮಾನ ನಮಗೆ ಇರಬೇಕು. ಕನ್ನಡಿಗರು ಅಮೆರಿಕದಲ್ಲಿ ಇದ್ದಾರೆ, ವಿದೇಶದಲ್ಲಿ ಕನ್ನಡ ಸಮ್ಮೇಳನ ಮಾಡುತ್ತಿದ್ದಾರೆ, ಉತ್ತಮ ಕಾರ್ಯವನ್ನು ಮಾಡುತ್ತಿದ್ದಾರೆ.
ಮಾಜಿ ಶಾಸಕ ಶರಣಪ್ಪ ವಕೀಲರು ಮಾತನಾಡಿ, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು. ನಮ್ಮ ಭೂಮಿಗೆ ಕೊಟ್ಟು ಅವರ ಕೈಯಲ್ಲಿ ಕೆಲಸ ಮಾಡುವ ಸ್ಥಿತಿ ನಮಗೆ ಬಂದಿದೆ. ನಮ್ಮ ಸ್ವಾಭಿಮಾನ ಕಿಚ್ಚು ಉಳಿಸಿಕೊಳ್ಳಬೇಕು. ಕಸಾಪ ಸಂಘ ಸಂಸ್ಥೆಗಳ ಪ್ರತಿನಿಧಿ ನಬೀಸಾಬ ಕುಷ್ಟಗಿ, ಶಾಸಕ ಹಸೇನಸಾಬ ದೋಟಿಹಾಳ, ವಕೀಲ ಫಕೀರಪ್ಪ ಚಳಗೇರಿ, ಮಹಂತಗೌಡ ಪಾಟೀಲ, ಮಾಜಿ ಸದಸ್ಯ ನೇಮಣ್ಣ ಮೇಲಾಸಕ್ರಿ, ಕಲಾವಿದ ಬಸವರಾಜ ಗವಿಮಠ, ಪ್ರಹ್ಲಾದ ಮಲಗಿತ್ತಿ, ವಕೀಲರ ಸಂಘದ ಅಧ್ಯಕ್ಷ ಸಂಗನಗೌಡ ಪಾಟೀಲ, ಶಿವಶಂಕರಗೌಡ ಪಾಟೀಲ, ಪ್ರಕಾಶ ರಾಥೋಡ್, ಬಸವರಾಜ ಹಳ್ಳೂರು, ಹಾಲುಮತ ಸಮಾಜದ ಅಧ್ಯಕ್ಷ ಮಲ್ಲಣ್ಣ ಪದ್ಲೇದ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗೋಪಾಲರಾವ್ ಕುಲಕರ್ಣಿ, ಎಸ್ಜಿ ಕಡೇಮನಿ, ರಮೇಶ್ ಕುಲಕರ್ಣಿ, ಸೋಮಶೇಖರ ವೈಜಾಪುರ, ನಜೀರಸಾಬ ಮೂಲಿಮನಿ, ಅಬ್ದುಲ್ ಕರೀಂ ವಂಟೇಳಿ, ಶೈಲಜಾ ಬಗಲಿ, ಚಂದಪ್ಪ ಗುಡಿಮನಿ, ಶಾಂತಮ್ಮ ಕುಂಟಗೌಡ್ರು, ಲಿಂಗಪ್ಪ ವಲಿಕಾರ, ನಟರಾಜ ಸೋನಾರ, ರವೀಂದ್ರ ಬಾಕಳೆ, ಶರಣಪ್ಪ ಲೈನದ, ದೇವರಾಜ್ ವಿಶ್ವಕರ್ಮ, ಪರಶಿವಮೂರ್ತಿ, ದೊಡ್ಡಪ್ಪ ಕೈಲವಾಡಗಿ, ಬಸವರಾಜ, ಮಹಾಲಿಂಗಪ್ಪ, ಹೊಲಗೇರ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ರಾಮಚಂದ್ರ ಬಡಿಗೇರ, ಲೀಲಾ ಶೆಟ್ಟರ ಕಾರ್ಯಕ್ರಮವನ್ನು ನಿರೂಪಿಸಿದರು. ಹನುಮಸಾಗರ ಸಮೀಪದ ಹೊಲಗೇರ ಗ್ರಾಮದಲ್ಲಿ ಎಂಆರ್ ಪಾಟೀಲ ಅಧ್ಯಾಪಕ ಹದಿಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ವಾಸಪ್ಪ ಮಾಸ್ತರ ಮಹಾವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ರಾಜ್ಯ ನಾಟಕ ಬಯಲಾಟ ಅಕಾಡೆಮಿ ಅಧ್ಯಕ್ಷ ಕೆಎಸ್ ದುರ್ಗಾದಾಸ ಉದ್ಘಾಟಿಸಿದರು. ವರದಿಗಾರರು Sharanappa Lainad, Hiremunnapura, Chanakya express news bureau, Kushtagi.
ಆಹ್ವಾನ ಪತ್ರಿಕೆಯನ್ನು ನೋಡಿದ್ರು ಕೂಡ ಯಾವುದು ಒಂದು ಜಾತಿಯ ಪ್ರತಿನಿಧಿಗಳದ್ದೇ ಮೇಲುಗೈ ಐತೆ ಅಂತ ಅನ್ಸೋದೇ ಇಲ್ಲ. ಎಲ್ಲ ಸಮುದಾಯಗಳ, ಎಲ್ಲ ಜಾತಿಗಳ ಜನರನ್ನು ಕೂಡ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಒಳಗು ಮಾಡಿಕೊಳ್ಳಲಾಗಿದೆ ಅಥವಾ ಸೇರಿಸಿಕೊಳ್ಳಲಾಗಿದೆ ಅಂತ. ಇದು ಕೂಡ ಬಹಳ ಮಹತ್ತರವಾದಂತಹ ಒಂದು ವಿಚಾರ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ. ನಾ ಕಾರ್ಯಕ್ರಮ ನೋಡಿದೆ, ಇದರ ಜೊತೆಗೆ ವಿಚಾರಗೋಷ್ಠಿ ಇದೆ ಮತ್ತು ಕವಿಗೋಷ್ಠಿ ಕೂಡ ಇದೆ. ವಿಚಾರಗೋಷ್ಠಿಯಲ್ಲಿ ಈ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಒಣ ಬೇಸಾಯ ಮತ್ತು ನೀರಾವರಿ ಬೇಸಾಯದ ಕುರಿತು ಕೆಲವರು ಪ್ರಬಂಧವನ್ನು ಮಂಡಿಸ್ತಾರೆ. ಆಮೇಲೆ ಸಾಂಸ್ಕೃತಿಕವಾದಂತಹ ಇತಿಹಾಸವನ್ನು ಕುರಿತು ಕೂಡ ಕೆಲವರು ಮಾತನಾಡಲಿದ್ದಾರೆ. ಮತ್ತೆ ಕವಿಗೋಷ್ಠಿ ಕೂಡ ಇದೆ. ಈ ಭಾಗದ ಕವಿಗಳಿಗೆ ಇಂಥದೊಂದು ದೊಡ್ಡ ವೇದಿಕೆಯಲ್ಲಿ ಅವಕಾಶವನ್ನ ಕಲ್ಪಿಸಿ ಕೊಡಲಾಗಿದೆ. ಆದರೆ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಿಗೆ, ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಿಗೆ ಮತ್ತು ನಿಮ್ಮೆಲ್ಲರಿಗೂ ನನ್ನ ಒಂದು ವಿನಂತಿ ಏನು ಅಂತ ಹೇಳಿದ್ರೆ, ಇಂಥ ಒಂದು ಭವ್ಯವಾದಂತಹ ವೇದಿಕೆಯನ್ನ ಹಾಕೊಂಡು ಸಾಂಸ್ಕೃತಿಕವಾದಂತಹ ಚಟುವಟಿಕೆಗಳು ಇದಾವೆ, ಹಾಡುಗಾರಿಕೆಗಳು ಬೇರೆ ಬೇರೆ ಇದಾವೆ. ಆದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಹೆಸರಾಂತ ಬಯಲಾಟ ತಂಡಗಳಿದಾವೆ ಮತ್ತು ತೊಗಲುಗೊಂಬೆ ಆಟದ ತಂಡಗಳು ಕೂಡ ಇದಾವೆ ಅಂತ. ಯಾಕಿಂತ ಒಂದು ದೊಡ್ಡ ವೇದಿಕೆಯಲ್ಲಿ ನೀವು ಬಯಲಾಟದ ಪ್ರದರ್ಶನಕ್ಕೆ ನೀವು ಅನುವು ಮಾಡಿಕೊಟ್ಟಿದ್ರೆ ಬಯಲಾಟದ ಕಲಾವಿದರಿಗೆ ಬಹಳ ಸಂತೃಪ್ತಿ ಒದಗ್ತಾ ಇತ್ತು, ಜನ ಕೂಡ ನೋಡಿ ಬಹಳ ಖುಷಿ ಪಡ್ತಿದ್ರು. ಸೊ ಹೀಗಾಗಿ ಅದರ ಖರ್ಚು ವೆಚ್ಚ ಬೇಕಾದ್ರೆ ತಂಡದ ಖರ್ಚು ವೆಚ್ಚವನ್ನ ಬಯಲಾಟ ಅಕಾಡೆಮಿಯೇ ವಹಿಸ್ಕೊಳ್ತಾ ಇತ್ತು. ಮುಂದೆ ನಡೆಯತಕ್ಕಂತ ಸಮ್ಮೇಳನಗಳಿಗೆ ಈ ರೀತಿಯಾದಂತಹ ಒಂದು ವಿನಂತಿಯನ್ನ ಅಕಾಡೆಮಿಗೆ ಕಳಿಸಿದ್ರೆ ಖಂಡಿತವಾಗಿ ನಾವು ಅದಕ್ಕೆ ಯೋಜನೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ತಂಡ ಏನಿದೆ ಲಂಕೆಪ್ಪ ಅವರ ಆದಿಯಾಗಿ ಆ ಎಲ್ಲ ತಂಡಕ್ಕೂ ಕೂಡ, ಯಾಕಂದರೆ ಹೆಸರು ಹಿಡಿದ್ರೆ ಭಾಳ ಜನ ಆಗ್ತದೆ, ಆದರೆ ನಾಲ್ಕೈದು ಜನ ಮಾತ್ರ ಭಾಳ ಕಷ್ಟಪಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಮೊದಲನೇದಾಗಿ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕಿಂತಲೂ ಹೆಚ್ಚಾಗಿ ಬಹುಶಃ ಈ ವೇದಿಕೆ ಮೇಲೆ ನಿಂತು ಮಾತನಾಡೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ವೇದಿಕೆಗೆ ವಾಸಪ್ಪ ಮಾಸ್ತರ್ ಅವರ ಹೆಸರನ್ನು ಇಡಲಾಗಿದೆ. ಹಾಗೆ ಶೇಖರಪ್ಪ ಗುದ್ದಿನಿಯವರ ಸಭಾ ಮಂಟಪವನ್ನು ಕೂಡ ಕರೀತಾರೆ. ವಾಸಪ್ಪ ಮಾಸ್ಟರ್ ನಾನು ನೋಡಿದ ಹಾಗೆ ಬಹಳ ಸರಳ ಜೀವಿಗಳು. ನಾಟಕ ಮಾಸ್ತರ್ ಅವರ ಸಂಗೀತ ನಿರ್ದೇಶನದಲ್ಲಿ ನಾನು ಕೂಡ ಪಾತ್ರವನ್ನು ಮಾಡಿದ್ದೇನೆ. ಅಂತ ಒಬ್ಬ ಕಲಾವಿದರ ಹೆಸರಿನ ಮೇಲೆ ಈ ಮಹಾವೇದಿಕೆ ಆಗ್ತಕ್ಕಂಥದ್ದು. ಹಾಗೆ ಹದಿಮೂರು ಬಂಡಿಗಳನ್ನು ನೋಡಿದೆ ನಾನು ಈಗ ಬಂದ ಮೇಲೆ ಊರಿಗೆ, ಇಡೀ ಊರೇ ಇವತ್ತು ಕನ್ನಡಮಯವಾಗಿದೆ. ಆ ಬಂಡಿಗಳಿಗೂ ಕೂಡ ಕನ್ನಡ ಧ್ವಜವನ್ನು, ಆ ಒಂದು ಬಣ್ಣವನ್ನು ಬರೆಯೋದ್ರ ಮೂಲಕ ಬೇರೆ ಬೇರೆ ಸಮಾಜರು ಹದಿಮೂರು ಬಂಡಿಗಳನ್ನು ಮಾಡಿ ಅದನ್ನು ತೆಗೆದುಕೊಂಡು ಬರ್ತಕ್ಕಂಥದ್ದು ಬಹಳ ನಿಜವಾಗ್ಲೂ ಬಹಳ ಬಹಳ ಸಂತಸ ಅಂತಕ್ಕಂಥ. ಭಾಳ ಜನ ಹೇಳ್ತಾರೆ ವೇದಿಕೆ ಮೇಲೆಲ್ಲ, ಮನೆಯಲ್ಲಿ ಎಲ್ಲರೂ ಕೂಡ ತಂದೆ ತಾಯಿಗೆ ತಂದೆ ತಾಯಿ ಅಲ್ಲಾರ್ದ, ಮಮ್ಮಿ ಡ್ಯಾಡಿ ಅಲ್ಲಾರ್ದ ತಂದೆ ತಾಯಿಯನ್ನು ಅವ್ನು ಬರೆಯೋ ಪರಿಸ್ಥಿತಿ ನಾವು ಬಂದಿದೆ.
ಹಲೋ,
ಅದು ಎಲ್ಲವೂ ಕೂಡ ಇಂಗ್ಲೀಷ್ಮಯ ಆಗ್ತಕ್ಕಂಥ ಈ ಸಂದರ್ಭದಲ್ಲಿ,
ಸ್ವಲ್ಪ ಬರ್ರಿ, ಹಿಂದೆ ಬರ್ರಿ, ಸ್ವಲ್ಪ ಬರ್ತದೆ ಬೇಕು ಜೂಮ್ ಕ್ಯಾಮ್ರಾದಾಗ ಬೇಕಾದಂಗೆ ಜೂಮ್ ಬರ್ತದಲ್ಲ.
ಎಲ್ಲವೂ ಇಂಗ್ಲೀಷ್ಮಯ ಆಗ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮತನವನ್ನು ನಾವು ಮರೆತರೆ ಬಹುಶಃ ಕನ್ನಡವನ್ನು ಉಳಿಸ್ತಕ್ಕಂಥ ಯಾರು ಅಂತಕ್ಕಂಥ ಪ್ರಶ್ನೆ ನಮ್ಮೆಲ್ಲರೂ ಕೂಡ ಬರ್ತದೆ.
ಕೆಳಗಲಿ ಸ್ವಲ್ಪ ಸ್ವಲ್ಪ ಕ್ಯಾಮ್ರಾದಾಗ ಅಟ್ ಬರ್ತದ
ಹಾಗಾಗಿ ಮುಂದಿನ ಪೀಳಿಗೆಗೆ ಎಲ್ಲ ಭಾಷೆಗಳನ್ನು ಕೂಡ ಕಲಿಸೋಣ, ಅದ್ರ ಜೊತೆ ಜೊತೆಗೇನೆ ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಲೇಬೇಕು.
ಬರ್ರಿ.
ಯಾಕಂದ್ರೆ ಇದು ನಮ್ಮ ತಾಯಿ ಭಾಷೆ, ನಮ್ಮ ಅನ್ನದ ಭಾಷೆ.
ಕೆಳಗೆ ಮಾಡಲ್ಲ, ಬೇಕಾದಂಗೆ ಜೂಮ್ ಅದ, ಸ್ವಲ್ಪ ಕೆಳಗೆ ಸರ್ದು ಮಾಡ್ರಿ. ಹಾಂ,
ಆ ಒಂದು ಗುಣ ನಮ್ಮೆಲ್ಲರ ಮೇಲಿದೆ. ನಾವು ಸ್ವಾಭಿಮಾನದಿಂದ ಕನ್ನಡತನವನ್ನು ಬೆಳೆಸದೇ ಹೋದರೆ ಬಹುಶಃ ಯಾರು ಬೆಳೆಸೋದಕ್ಕೆ ಸಾಧ್ಯ ಆಗ್ತದೆ ಅಂತ.
ಆದ್ರೆ ಬಿಡೋದಲ್ಲ ಈಗ.
ನಮ್ದು ಉದಾರ ಗುಣ, ಕನ್ನಡಿಗರು ಎಲ್ಲರೂ ಕೂಡ ಬಹಳ ಉದಾರ ಗುಣ ಅಂತ ನಾವೆಲ್ಲ ಹೇಳ್ತೇವೆ. ಆದರೆ ಯಾರಾದರೂ ಬಂದು ತೆಲುಗಿನ ಮಾತಾಡಿ, ತಮಿಳಿನ ಮಾತಾಡಿದ್ರೆ ಅದು ಬರೋಕ್ಕೆ ಅವ್ರ ಭಾಷೆದ ನಾವು ಮಾತಾಡಕ್ಕೆ ಹೋಗ್ತೀವಿ ಹೊರತು ಅವ್ರು ನಮ್ಮ ಭಾಷೆ ಕಲ್ಸಕ್ಕೆ ಹೋಗೋದಿಲ್ಲ. ಅವ್ರು ಇದು ನಮ್ಮ ಉದಾರತೆನ ಅಲ್ಲ, ಇದು ನಮ್ಮ ಅದರ ದೌರ್ಬಲ್ಯ ಅಂತೇಳಿ ನಾವು ಕರಿಬೇಕಾಗುತ್ತೆ. ಆದರೆ ನಮ್ಮ ದೌರ್ಬಲ್ಯ ಅಂತೇಳಿ ಅವ್ರ ಮುಂದೆ ಪ್ರದರ್ಶನ ಮಾಡದೆ ನಮ್ಮ ಕನ್ನಡವನ್ನು ಅವ್ರು ಕಲಿಸ್ಕೊಡ್ತಕ್ಕಂಥ ಕನ್ನಡ ಕಲಿಗಳು ನಾವೆಲ್ಲರೂ ಕೂಡ ಆಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಬಹುಶಃ ಹೆಚ್ಚಿಗೆ ಮಾತಾಡಬೇಕು, ಯಾಕಂದ್ರೆ ಅನೇಕ ಗೋಷ್ಠಿಗಳಿವೆ, ಇನ್ನು ಮಾತನಾಡಬೇಕಾಗಿದೆ.
ಹದಿಮೂರನೇ ತಾಲೂಕಾ ಸಮ್ಮೇಳನವನ್ನ ಈಗಾಗಲೇ ಉದ್ಘಾಟಿಸಲಾಗಿದೆ. ಉದ್ಘಾಟಿಸಿದವರು ಕೂಡ ಅತ್ಯಂತ ಅದ್ಭುತವಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಮಾತನಾಡಿದ್ದಾರೆ. ಆ ಒಂದು ಆ, ಕನ್ನಡ ಸಾಹಿತ್ಯ ಸಮ್ಮೇಳನ, ಈ ಕ- ಸಮ್ಮೇಳನಕ್ಕೆ ಆಗಮಿಸಿರ್ತಕ್ಕಂಥ ಸರ್ವರನ್ನು ಮತ್ತೊಮ್ಮೆ ಸ್ವಾಗತಿಸಿ, ಸಾಹಿತ್ಯ ಸಮ್ಮೇಳನ ಅಂದ್ರೆ ಏನು? ಇದು ರಾಜಕೀಯ ಸಮ್ಮೇಳನ ಅಲ್ಲ. ಯಾರೊಬ್ಬರು ತಾವು ಬೇಕಾದಾಗ ಮಾತಾಡಿದಗಳನ್ನು ಬಿಟ್ಟು ಹೋಗಂತದ್ದು ಅಲ್ಲ ಇದು. ಪ್ರತಿಯೊಬ್ಬರು ಒಂದು ರೀತಿ ವಿಚಾರಗಳನ್ನ ಹಂಚಿಕೊಳ್ತಕ್ಕಂಥ ಒಂದು ಸಮ್ಮೇಳನ ಇದು. ಈ ಸಮ್ಮೇಳನ ರಾಜಕೀಯದಾದ್ರೆ ನಮ್ಮ ಪಾರ್ಟಿ ನಿಮ್ಮ ಪಾರ್ಟಿ ಅನ್ಬೋದು. ಇದು ಸರ್ವರ ಪಾರ್ಟಿ, ಸರ್ವರ ಅಭ್ಯುದಯಕ್ಕಾಗಿರ್ತಕ್ಕಂಥ ಪಾರ್ಟಿ. ಅದಕ್ಕ ಈ ಸಮ್ಮೇಳನದಲ್ಲಿ ಬರ್ತಕ್ಕಂಥ ವಿಚಾರಗಳನ್ನ ತಿಳ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು. ಸಾಹಿತ್ಯ ಅಂದ್ರೇನು, ಸಮ್ಮೇಳನ ಅಂದ್ರೇನು, ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹಿರಿಯರು ಮಾತನಾಡಿದ್ದಾರೆ. ನಾನು ಅದರ ಬಗ್ಗೆ ಹೆಚ್ಚಿಗೆ ಮಾತಾಡೋದಿಲ್ಲ. ಯಾಕೆಂದ್ರೆ ಈ ಸಾಹಿತ್ಯ ಸಮ್ಮೇಳನ ಅಥವಾ ಸಾಹಿತ್ಯ ಬೆಳಿಬೇಕಾಗಿದ್ರೆ ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ರಾಜಕೀಯ ಆಶ್ರಯದಿಂದ ಬೆಳೀತಿದ್ವಂತಿದು. ಅದಕ್ಕೆ ಈಗ ಕೂಡ ಇವತ್ತಿಲ್ಲಿ ಸರ್ವ ಸ್ವಾಗತ ಸಮಿತಿಯ ಅಧ್ಯಕ್ಷರನ್ನ ನಾವು ಸರ್ಕಾರದ ಒಬ್ಬ ಪ್ರತಿನಿಧಿಯನ್ನ ನಾವು ಮಾಡಿರ್ತಕ್ಕಂಥದ್ದು. ಮತ್ತೆ ಇದಕ್ಕ ಸರ್ಕಾರದಿಂದ ಸ್ವಲ್ಪ ಹಣಕಾಸು ನೆರವನ್ನು ಕೂಡ ಕೊಡ್ತೀವಿ. ಆದ್ರೆ ಈ ಗ್ರಾಮದವರು ಎಲ್ಲ ಇತರ ಖರ್ಚನ್ನ ಮಾಡಿರ್ತಕ್ಕಂಥದ್ದು ಅತ್ಯಂತ ಸ್ವಾಗತಾರ್ಹ. ಒಂದು ಕಡೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಐವತ್ತು ಸಾವಿರ ಶಿಕ್ಷಕರ ಕೊರತೆ ಇದೆ. ಬರೀ ಕಲ್ಯಾಣ ಕರ್ನಾಟಕ, ಇಡೀ ರಾಜ್ಯದಲ್ಲಿ ಒಂದು ಲಕ್ಷ ಶಿಕ್ಷಕರ ಕೊರತೆ ಇದೆ. ಮತ್ತಿದ್ರ ಜೊತೆಗೆ ಇನ್ನೂ ಒಂದು ಲಕ್ಷ ಇತರ ಎಲ್ಲ ಇಲಾಖೆಗಳು ಸೇರಿ ಇದೆ. ಅಂದಾಗ ನಮ್ಮ ಆಡಳಿತ ಹೆಂಗ ಸರಿಗೆ ನಡಿಬೇಕು, ನಮ್ಮ ಸಾಲ ಹೆಂಗ ಸರಿಗೆ ನಡಿಬೇಕು, ನಮ್ಮ ಮಕ್ಕಳಿಗೆ ಹೆಂಗ ಶಿಕ್ಷಣ ಸಿಗಬೇಕು, ನಮ್ಗೆ ಹೆಂಗ ಈ ಸಾಹಿತ್ಯ ಸಮ್ಮೇಳನದಾಗ ಮಾತಾಡಿದಂತ ಮಾತುಗಳು ನಮ್ಗೆ ಅರ್ಥ ಆಗ್ಬೇಕು ಅನ್ನೋದನ್ನ ಚಿಂತನೆ ಮಾಡ್ತಕ್ಕಂಥ ಜನ ನೀವಾಗ್ಬೇಕು.